ಗಾಲಿ Janardhana Reddy ಅವರು ಇವತ್ತು BJP ಪಕ್ಷಕ್ಕೆ ಮರಳಿ ಸೇರ್ಪಡೆ ಸೇರ್ಪಡೆ ಆಗಿರುವಂತದ್ದು. ಈ ಕುರಿತಂತೆ ಮಾತಾಡೋದಕ್ಕೆ ನನ್ನ ಜೊತೆಗೆ ರಾಮುಲು ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ತಮ್ಮ ಆಪ್ತ ಇವತ್ತು Janardhana Reddy ಅವರು
Janardhana Reddy Janardhana Reddy ಅವರು ಪಾರ್ಟಿಗೆ ಪುನಃ ಮರಳಿ ಬಂದಿರೋ ಕಾರಣ ಬಹಳಷ್ಟು ಸಂತೋಷ ಇದೆ. ಯಾಕಂದ್ರೆ Janardhana Reddy ಅವರು ನಮ್ಮ ಭಾಗದಲ್ಲಿ ಒಂದು ಕ್ರೆಡಿಬಿಲಿಟಿ ಇರೋಂಥ ನಾಯಕ. ಇವತ್ತು ಪಾರ್ಟಿಗೆ ಬರೋದ್ರಿಂದ ನಮ್ಮ ಮಧ್ಯಭಾಗ ಕರ್ನಾಟಕಕ್ಕೆ ಬಹಳಷ್ಟು ಶಕ್ತಿ ತಂದಂತಾಗಿದೆ. ಹಂಗಾಗಿ ನಮ್ಮೆಲ್ಲರಿಗೂ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿದಾರೆ. ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಬೇಕು. ಜೊತೆಲಿ ಇವತ್ತು ಜನನಾಯಕ Janardhana Reddy ಹೊರಗಡೆ ಬಂದು ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದು ಮತ್ತೆ ಪುನಃ ಅವರು ಮನೆಗೆ ವಾಪಸ್ ಆಗ್ತಾನೋ ಆ ರೀತಿ Janardhana Reddy ಅವರು ಕೂಡ ಅಗ್ನಿ ಪರೀಕ್ಷೆಯನ್ನು ಗೆಲ್ಲೋದ್ ಮೂಲಕ ಪುನಃ ಪಾರ್ಟಿಗೆ ಸೇರ್ಪಡೆ ಆಗುವಂತ ಕೆಲಸ ಮಾಡಿದ್ದಾರೆ.
ಸರ್, ಲೋಕಸಭಾ ಚುನಾವಣೆ ಹೊತ್ತಲ್ಲಿ ತಾವು ಕೂಡ ಅಲ್ಲಿ ಸ್ಪರ್ಧೆನ ಮಾಡ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ Janardhana Reddy ಅವರು ಪಕ್ಷಕ್ಕೆ ಬಂದಿರುವಂತದ್ದು ತಮ್ಗೆ ಎಷ್ಟು ಬೆಂಬಲ ಸಿಕ್ಕಂತಾಗತ್ತೆ ಅಂತ?
ನನಗೆ ಬೆಂಬಲ ಅನ್ನೋದಕ್ಕಿಂತ ಕಾರ್ಯಕರ್ತರು ನೋಡಿ ಜಾತ್ಯತೀತವಾಗಿ ಸಂತೋಷ ಇದ್ದಾರೆ. ಕಾರ್ಯಕರ್ತರು ಸಂತೋಷ ಆದ್ರೆ ಅಲ್ಲಿ ಗೆಲುವು ಇದ್ದೇ ಇರ್ತತೆ. ಕಾರ್ಯಕರ್ತರು ದೇವರು ಅಂದ್ಕೊಂಡಂತ ಟೈಮಲ್ಲಿ, ಕಾರ್ಯಕರ್ತರು ಹ್ಯಾಪಿ ಇರುವಂತ ಟೈಮಲ್ಲಿ, Janardhana Reddy ಅವರು ರಾಮುಲು ಪಾರ್ಟಿ ಕೂಡಬೇಕನ್ನಂತ ಟೈಮಲ್ಲಿ ಎಲ್ಲರೂ ತೀರ್ಮಾನ ಕೂಡಿದಾರ, ಸಂತೋಷ ಆಗಿದೆ, ಗೆಲ್ಲಿತಾರ.
ಸರ್, ಈ ಹಿಂದೆ ಸಾಕಷ್ಟು ಅಂದ್ರೆ ನಿಮ್ಮ ಮತ್ತೆ Janardhana Reddy ಅವರ ನಡುವೆ ಒಮ್ಮತ ಇಲ್ಲ ಅನ್ನುವಂಥ ಒಂದು ಭಾವನೆಗಳೆಲ್ಲ ಇತ್ತು. ಇವಾಗ ಅದೆಲ್ಲದಕ್ಕೂ ಕೂಡ ತೆರೆ ಎಳೆದಂತಾಗಿದ್ಯಾ ಅಂತ?
ಹೌದಪ್ಪ, ಖಂಡಿತವಾಗಿ ಆ ರೀತಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ.
ಇದಿಷ್ಟು Sriramulu ಅವರು ಹೇಳ್ತಾ ಇರುವಂತ ಮಾತು. ನನ್ನ ಮತ್ತು Janardhana Reddy ಅವರ ನಡುವೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರೆ, ಜೊತೆಗೆ ಈ ಒಂದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇವರು ಬಂದಿರುವಂತದ್ದು ನಮಗೆ ಆನೆ ಬಲ ಬಂದಂತಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡ ಜೊತೆ Karthik, T V five Kannada, Bengaluru. Gali Janardhan Reddy ಅವರು ಇವತ್ತು BJP ಪಕ್ಷಕ್ಕೆ ಮರಳಿ ಸೇರ್ಪಡೆ ಸೇರ್ಪಡೆ ಆಗಿರುವಂತದ್ದು. ಈ ಕುರಿತಂತೆ ಮಾತಾಡೋದಕ್ಕೆ ನನ್ನ ಜೊತೆಗೆ ರಾಮುಲು ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ತಮ್ಮ ಆಪ್ತ ಇವತ್ತು Janardhana Reddy ಅವರು
Janardhana Reddy Janardhana Reddy ಅವರು ಪಾರ್ಟಿಗೆ ಪುನಃ ಮರಳಿ ಬಂದಿರೋ ಕಾರಣ ಬಹಳಷ್ಟು ಸಂತೋಷ ಇದೆ. ಯಾಕಂದ್ರೆ Janardhana Reddy ಅವರು ನಮ್ಮ ಭಾಗದಲ್ಲಿ ಒಂದು ಕ್ರೆಡಿಬಿಲಿಟಿ ಇರೋಂಥ ನಾಯಕ. ಇವತ್ತು ಪಾರ್ಟಿಗೆ ಬರೋದ್ರಿಂದ ನಮ್ಮ ಮಧ್ಯಭಾಗ ಕರ್ನಾಟಕಕ್ಕೆ ಬಹಳಷ್ಟು ಶಕ್ತಿ ತಂದಂತಾಗಿದೆ. ಹಂಗಾಗಿ ನಮ್ಮೆಲ್ಲರಿಗೂ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿದಾರೆ. ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಬೇಕು. ಜೊತೆಲಿ ಇವತ್ತು ಜನನಾಯಕ Janardhana Reddy ಹೊರಗಡೆ ಬಂದು ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದು ಮತ್ತೆ ಪುನಃ ಅವರು ಮನೆಗೆ ವಾಪಸ್ ಆಗ್ತಾನೋ ಆ ರೀತಿ Janardhana Reddy ಅವರು ಕೂಡ ಅಗ್ನಿ ಪರೀಕ್ಷೆಯನ್ನು ಗೆಲ್ಲೋದ್ ಮೂಲಕ ಪುನಃ ಪಾರ್ಟಿಗೆ ಸೇರ್ಪಡೆ ಆಗುವಂತ ಕೆಲಸ ಮಾಡಿದ್ದಾರೆ.
ಸರ್, ಲೋಕಸಭಾ ಚುನಾವಣೆ ಹೊತ್ತಲ್ಲಿ ತಾವು ಕೂಡ ಅಲ್ಲಿ ಸ್ಪರ್ಧೆನ ಮಾಡ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ Janardhana Reddy ಅವರು ಪಕ್ಷಕ್ಕೆ ಬಂದಿರುವಂತದ್ದು ತಮ್ಗೆ ಎಷ್ಟು ಬೆಂಬಲ ಸಿಕ್ಕಂತಾಗತ್ತೆ ಅಂತ?
ನನಗೆ ಬೆಂಬಲ ಅನ್ನೋದಕ್ಕಿಂತ ಕಾರ್ಯಕರ್ತರು ನೋಡಿ ಜಾತ್ಯತೀತವಾಗಿ ಸಂತೋಷ ಇದ್ದಾರೆ. ಕಾರ್ಯಕರ್ತರು ಸಂತೋಷ ಆದ್ರೆ ಅಲ್ಲಿ ಗೆಲುವು ಇದ್ದೇ ಇರ್ತತೆ. ಕಾರ್ಯಕರ್ತರು ದೇವರು ಅಂದ್ಕೊಂಡಂತ ಟೈಮಲ್ಲಿ, ಕಾರ್ಯಕರ್ತರು ಹ್ಯಾಪಿ ಇರುವಂತ ಟೈಮಲ್ಲಿ, Janardhana Reddy ಅವರು ರಾಮುಲು ಪಾರ್ಟಿ ಕೂಡಬೇಕನ್ನಂತ ಟೈಮಲ್ಲಿ ಎಲ್ಲರೂ ತೀರ್ಮಾನ ಕೂಡಿದಾರ, ಸಂತೋಷ ಆಗಿದೆ, ಗೆಲ್ಲಿತಾರ.
ಸರ್, ಈ ಹಿಂದೆ ಸಾಕಷ್ಟು ಅಂದ್ರೆ ನಿಮ್ಮ ಮತ್ತೆ Janardhana Reddy ಅವರ ನಡುವೆ ಒಮ್ಮತ ಇಲ್ಲ ಅನ್ನುವಂಥ ಒಂದು ಭಾವನೆಗಳೆಲ್ಲ ಇತ್ತು. ಇವಾಗ ಅದೆಲ್ಲದಕ್ಕೂ ಕೂಡ ತೆರೆ ಎಳೆದಂತಾಗಿದ್ಯಾ ಅಂತ?
ಹೌದಪ್ಪ, ಖಂಡಿತವಾಗಿ ಆ ರೀತಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ.